ಇನ್ನು ತನಿಖೆ ಹಂತದಲ್ಲಿ ಇರೋದ್ರಿಂದ ಯಾರೇ ಆದ್ರೂ ನಾವು ಒಂದೇ ಮಾತಾಡೋದು. ಒಬ್ಬ ನನಗೊಂದು ರೂಲ್ಸು, ನಿಮಗೊಂದು ರೂಲ್ಸ್ ಇಲ್ಲ. ಯಾರೇ ಆದ್ರೂ ಈ ಹಗರಣದಲ್ಲಿ ಯಾರು ಮಾಡಿದ್ದಾರೋ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಶಿಕ್ಷೆ ಆಗಬೇಕು. ಈ ಯಾರ ಹಗರಣದಲ್ಲಿ ಯಾರು ದುಡ್ಡು ತಿಂದಿದ್ದಾರೋ ಅವ್ರಿಗೆಲ್ಲರಿಗೂ ಬಂದ್ಬಿಟ್ಟು ಕುಷ್ಠರೋಗ ಬಂದು ಹಾರ್ಟ್ ಅಟ್ಯಾಕ್ ಬಂದು ಸಾಯಬೇಕು ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಹಂಗಲ್ಲ, ಇದೇನು ಸಿ ಐ ಡಿ ತನಿಖೆ ಆಗ್ತಿದೆ, ಅದು ಸರಿಯಾಗಿ ಆಗ್ತಿಲ್ಲ, ಸಿ ಬಿ ಐ ತನಿಖೆ ಆಗಬೇಕು ಅಂತ.
ಇಲ್ಲ,
ಯಾಕಂದರೆ ಸರ್ಕಾರ ಅವರು ಈಗ ಅರೆಸ್ಟ್ ಆಗಿರುವಂಥ ಕೆಲವೊಂದು ಆರೋಪಿಗಳು ಹೇಳಿದ್ದಾರೆ, ನಮ್ಮ ಸರ್ಕಾರದಿಂದನೇ ಜೀವ ಬೆದರಿಕೆ ಇದೆ ಅಂತ ಹೇಳಿ. ಹಾಗಾಗಿ ಮತ್ತು ಇದು ಎರಡು ಮೂರು ಸ್ಟೇಟಲ್ಲಿ ಟ್ರಾನ್ಸಾಕ್ಷನ್ ನಡೆದಿರೋದ್ರಿಂದ ಸಿ ಬಿ
ಖಂಡಿತವಾಗ್ಲೂ ನೀವು ಹೇಳಿದ ಪ್ರಕಾರವಾಗಿಯೂ ನಾನು ಹೇಳ್ತೀನಿ, ಇಲ್ಲಿ ಇಲ್ಲಿ ನ್ಯಾಯ ಸಿಗುವಂಥದ್ದು ಡೌಟ್ ಇದ್ದರೆ ಹಂಡ್ರೆಡ್ ಪರ್ಸೆಂಟು ಸಿ ಬಿ ಐಗೆ ಹೋಗೋದು ಒಳ್ಳೇದೇ. ಇದು ಸಿ ಬಿ ಐಗೆ ವಹಿಸಬೇಕು ಅಂತ ನಂದು ಇದ್ರ ಮೇಲೆ ಒತ್ತಾಯ. ಇನ್ನು ತನಿಖೆ ಹಂತದಲ್ಲಿ ಇರೋದ್ರಿಂದ ಯಾರೇ ಆದ್ರೂ ನಾವು ಒಂದೇ ಮಾತಾಡೋದು. ಒಬ್ಬ ನನಗೊಂದು ರೂಲ್ಸು, ನಿಮಗೊಂದು ರೂಲ್ಸ್ ಇಲ್ಲ. ಯಾರೇ ಆದ್ರೂ ಈ ಹಗರಣದಲ್ಲಿ ಯಾರು ಮಾಡಿದ್ದಾರೋ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಶಿಕ್ಷೆ ಆಗಬೇಕು. ಈ ಯಾರ ಹಗರಣದಲ್ಲಿ ಯಾರು ದುಡ್ಡು ತಿಂದಿದ್ದಾರೋ ಅವ್ರಿಗೆಲ್ಲರಿಗೂ ಬಂದ್ಬಿಟ್ಟು ಕುಷ್ಠರೋಗ ಬಂದು ಹಾರ್ಟ್ ಅಟ್ಯಾಕ್ ಬಂದು ಸಾಯಬೇಕು ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಹಂಗಲ್ಲ, ಇದೇನು ಸಿ ಐ ಡಿ ತನಿಖೆ ಆಗ್ತಿದೆ, ಅದು ಸರಿಯಾಗಿ ಆಗ್ತಿಲ್ಲ, ಸಿ ಬಿ ಐ ತನಿಖೆ ಆಗಬೇಕು ಅಂತ.
ಇಲ್ಲ,
ಯಾಕಂದರೆ ಸರ್ಕಾರ ಅವರು ಈಗ ಅರೆಸ್ಟ್ ಆಗಿರುವಂಥ ಕೆಲವೊಂದು ಆರೋಪಿಗಳು ಹೇಳಿದ್ದಾರೆ, ನಮ್ಮ ಸರ್ಕಾರದಿಂದನೇ ಜೀವ ಬೆದರಿಕೆ ಇದೆ ಅಂತ ಹೇಳಿ. ಹಾಗಾಗಿ ಮತ್ತು ಇದು ಎರಡು ಮೂರು ಸ್ಟೇಟಲ್ಲಿ ಟ್ರಾನ್ಸಾಕ್ಷನ್ ನಡೆದಿರೋದ್ರಿಂದ ಸಿ ಬಿ.
ಖಂಡಿತವಾಗ್ಲೂ ನೀವು ಹೇಳಿದ ಪ್ರಕಾರವಾಗಿಯೂ ನಾನು ಹೇಳ್ತೀನಿ, ಇಲ್ಲಿ ಇಲ್ಲಿ ನ್ಯಾಯ ಸಿಗುವಂಥದ್ದು ಡೌಟ್ ಇದ್ದರೆ ಹಂಡ್ರೆಡ್ ಪರ್ಸೆಂಟು ಸಿ ಬಿ ಐಗೆ ಹೋಗೋದು ಒಳ್ಳೇದೇ. ಇದು ಸಿ ಬಿ ಐಗೆ ವಹಿಸಬೇಕು ಅಂತ ನಂದು ಇದ್ರ ಮೇಲೆ ಒತ್ತಾಯ.